ಹಲೋ, ಹಾ ಹಾ, ಎಂತಲ್ಲ ಬಾವಯ್ಯ? ಆಯ್ ಹೊಸ್ತಿ ಇವತ್ತೊಂದ. ಹಾ, ಅಡಿಲ್ಲ ಬನ್ನಿ ಅಕ್ಕ. ಹೌದು ಹೌದು ಹೌದಾ, 12:30 ಊಟ. ಹೌದು, ಎಂತ ಇಲ್ಲಿ ಅರ್ಜೆಂಟ್ ಅಂದ್ರೆ ಮಾಡ್ಕೊಂಡದ? ಎಂತ ಅಗಿ ಒಂದು ಇಲ್ಲ ಮರ್ರೆ ಗದ್ದೆಗೆ, ಇನ್ನು ಹಾಲು ತುಂಬಲ್ಲ ಅಗಿಗೆ, ಅಗಿ ಎಲ್ಲಿತ್ತ? ಹೌದೌದು, ಅರ್ಜೆಂಟ್ ಮಾಡಕ್ ಅಡ್ಡಿಲ್ಲ ಬಾವಯ್ಯ, ಬನ್ನಿ. ಹಾ, ಹೇಳ ಅಂದ್ರೆ ಅಕ್ಕನಿ ಮುಂಚೆ ಹೇಳಿ ಮಾರ್ರೆ. ಹಾ, ಅಗ್ಗಿ ಎಲ್ಲಿ ಹೋಯ್ದಾಳೆ? ಹೌದಾ ಗಣೇಶ್ ಬಾವಯ್ಯ? ಅಡ್ಡಿಲ್ಲ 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 ಬಾವಯ್ಯ. ಆಯ್ತು, 12:30 ಬನ್ನಿ, ನೀವು ಬಾರದೆ ನಮ್ಮದು ಊಟ ಮಾಡೋದಿಲ್ಲ. ಹೌದೌದು ಅಕ್ಕ ಬನ್ನಿ. ಆಯ್ತು ಆಯ್ತು ಆಯ್ತು. ದೊಡ್ಡ ಲಿಸ್ಟ್ ಇತ್ತು ಮಾರ್ರೆ, ಇದು ಹಾಕುದಲ್ಲ ಆಯ್ತು. ಓ ಸುಧೀರ್ ಬಾವಯ್ಯ, ನಮಸ್ಕಾರ. ಇವತ್ತೊಂದು ಸಣ್ಣ ಹೊಸ್ತು ಮಾಡೋದೊಂದು ಮಾಡಿದೆ ಬಾವಯ್ಯ. ಹೌದೌದಾ? ಹಾ, ಬನ್ನಿ ಬನ್ನಿ, 12:30 ಊಟ. ಹೌದು, ಎಂತ ಇಲ್ಲ, ಸಿಂಪಲ್, ಎಂತ ಇಲ್ಲ, ಅಗಿ ಸಿಕ್ಕಲ್ಲ ಮಾರ್ರೆ, ಮೊನ್ನೆಯಿಂದ ಹುಡುಕ್ತಿದ್ದೆ ಕಡೆಗೆ. ಅಯ್ಯೋ, ಅಗಿ ಒಳಗೆ ಎಂತ ಅಗಿ ಬೆಳಿಲೇ ಇಲ್ಲ ಪೂರ. ಎಂತ ಎಂತ ಮಾಡೋಕೆ ಇಲ್ಲಿ ಒಂದು ಶಾಸ್ತ್ರ ಮಾಡ್ಕಲ್ದ. 12:30 ಬನ್ನಿ ಬಾವಯ್ಯ, ನೀವು ಬಾರ್ದೆ ನಾವು ಊಟ ಮಾಡೋದಿಲ್ಲ, ನೀವು ಬಾರ್ದೆ ನಾವು ಊಟ ಮಾಡೋದಿಲ್ಲ.
ಅಯ್ಯಯ್ಯೋ, ಹೊತ್ತಾತ ಬಂತು. ಅಯ್ಯಯ್ಯೋ, ಬಟ್ಟೆ ಗಿಟ್ಟಿ ಎಲ್ಲ ಒಣಸಿರ, ಊಟ ಮಲ್ಕೊಂಡಾಯ್ತೇನೋ. ಅಯ್ಯಯ್ಯೋ ಬಾವಾ ಬಾವಾ.
ಆ ಪಾಯಸ ಪಾಯಸ. ಮಣ್ಣಿ ಮುಣ್ಣಿ ಎಂತ ರುಚಿ. ಊಟ ಅಂದ್ರೆ ಆ.
ಬಾವಾ ಬಾವಾ ಬಾವಾ.
ಹ? ಓ, ಸುಧೀರ್ ಬಾವ.
ಎಂತ ಬಾವ ನೀವ?
ಅಯ್ಯೋ ಅಯ್ಯೋ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ನಾನು ಬಾರದೆ ಊಟ ಮಾಡುದಿಲ್ಲ ಅಂದಿರಿ.
ಹಾ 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 ಹಾ.
ಅಲ್ಲ ಬಾವ, ನಾನು ಬಾರದೆ ಊಟ ಮಾಡುದಿಲ್ಲ ಅಂತ ಹೇಳ್ಕಂಡ ಈಗ ಕಂಬತ್ರ ಮೂರ್ ಮೂರ್ ಸಲ ಪಾಯಸ ಹಾಕೊಂಡು ಮಲ್ಕೊಂಡು ಊಟ ಮಾಡ್ಕೊಂಡಿದ್ಯಾ ಅಂತ ಬಾವ ಇದ.
ಅಲ್ಲ ಕಾಣಿ ಬಾವಯ್ಯ, ನಾನು ಎಂತ ಹೇಳಿದೆ? 12:30 ಊಟ, ನೀವು ಬಾರದೆ ನಾನು ಊಟ ಮಾಡುದಿಲ್ಲ ಅಂತ ಹೇಳಿದೆ. ಗಂಟಿ ಕಾಣಿ, ಗಂಟಿ ಕಾಣಿ, 4 ಕಾಲ ಆಯ್ತು. ಅದಕ್ಕೆ ಗಂಟಿ ಹತ್ತಿರ ನಿಮ್ಗೆ ಈಗ ಹೇಳ್ತಾರೆ ನಮ್ಗೆ ಗೊತ್ತಿತ್ತು. ಅದಕ್ಕೆ ಗಂಟಿ ಹತ್ತಿರ ಇಟ್ಕೊಂಡಿದ್ದೆ, 4 ಕಾಲ ಆಯ್ತು. ಹಾ, ಎಂತ ಇಲ್ಲ, ಪೂರ ಖಾಲಿ ಆಯ್ತು ಈಗ.
ಈಗ ಎಂತ ಮಾಡುದು ಬಾವ?
ಹೇಳ್ಕೊಳ್ಳೋ ಬಾಪುದ ನೀವು.
ಹಂಗಾದ್ರೆ ಅಲ್ಲ ಬಾವ, ನೀವು ಆ ನಮೂನಿ ಒತ್ತಾಯ ಮಾಡಿರಿ ಫೋನ್ ಮಾಡಿ.
ನಾನು 4 ಗಂಟೆ ಬಂದು ಎಂತ ಉಳಿತು ಮಾರ್ರೆ? ಪೂರ ಬಾವಯ್ಯ ಉಣ್ಕೊಂಡು ಹೋಯ್ತು. ತೋಟದ ಬಾವಯ್ಯ, ಸಾಲಿಗೆ ಬಾವಯ್ಯ ಎಲ್ಲ ಪೂರ ಉಣ್ಕೊಂಡು ಕರೆಕ್ಟ್ ಟೈಮಿಗೆ ಬಂದಿರಿ.
ಓ, ಈಗ ಎಂತ ಮಾಡುದು ಈಗ?
ನಿಮ್ದೇ ಲೇಟ್. ಹಾ, ಒಂದ್ ತೊಟ್ಟು ಪಾಯಸ ಕೊಡುದಾ?
ಅಲ್ಲ ಬೇಡ ಬಾಬಾ, ಅಲ್ಲ ಹಾಗೆಂತ ಇಲ್ಲ ಬಾಬಾ, ಹಂಗ ಬೇಡ ಬಾಬಾ.
ಹಾ, ಸಿಟ್ಟು ಮಾಡ್ಕೊಂಡು ಹೋಗ್ಬೇಡಿ ನೀವು. ಸಿಟ್ಟು ಸಿಟ್ಟು ಮಾಡ್ಕೊಂಡು ಹೋಗ್ಬೇಡಿ. ಬಾಯ್ ಬಾಯ್ ಬಾಯ್, ಸರಿ ಸರಿ.
ಅದೇ ಹಂಗಾರೆ ಫೋನಾಗೆಲ್ಲ ಮಾತಾಡಿರಿ ನೀವು, ಎಂತ ಅದು ಫೋನಾಗ ಮಾತಾಡ್ದ?
ಸಿಟ್ಟು ಮಾಡ್ಕೊಂಡ ಸಿಟ್ಟು ಮಾಡ್ಕೊಂಡ ನೀವು ಹೇಳಿದೆ ಅಕ್ಕ ಬಾವನ್ನೆಲ್ಲ ಕರ್ಕೊ ಬನ್ನಿ ಒಂದಿನ.
ಅಕ್ಕ ಬಾವ ಬಾರದೆ ಇರ್ಲಿ, ಈಗ ನಾನು ಒಬ್ಬನಿಗೆ ಊಟ ಇಲ್ಲ ನಿಮ್ಮಲ್ಲಿಗ.
ಅಯ್ಯೋ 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 ಅಯ್ಯೋ, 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 ಪಾಯಸ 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 ಬಾಯ್.
ಬೇಡ ಬೇಡ ಮರ್ರೆ, ಬೇಡ ಮರ್ರೆ, ಬೇಡ ಮರ್ರೆ, ಬೇಡ ಮರ್ರೆ, ಬೇಡ ಮರ್ರೆ. ಓ, ಕೈ ಬಿಟ್ಟಾಯ್ತಾ?
ಆಯ್ತು, ಬನ್ನಿ ಬನ್ನಿ ಬನ್ನಿ.
ಬೇಡ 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 ಮರ್ರೆ, ಬಿಡಿ ಬಾವ ನೀವು.
ಬೇಡ, ಬೇಜಾರು ಮಾಡ್ಕೊಂಡು ಬೇಡ. ಪಾಯಸ ಪಾಯಸ ಪಾಯಸ.
ಎಂತದು ಬೇಡ ನಿಮ್ದ. ಇನ್ನು ಮಾತ್ರ ಇತ್ತಲ್ಲ ನಮ್ಮಲ್ಲಿ ಎಂತದೇ ಹೊಸ್ತಿಂದ ಊಟ ಅರೆ, ನಿಮಗಿನ್ನು ಹೇಳಿಕೆ ಮಾಡುದಿಲ್ಲ ನಾನು.
ಅಷ್ಟೆಲ್ಲ ಬೇಜಾರು ಮಾಡ್ಕೊಂಬೇಡಿ ಕಾಕ. ಎಂತ ಬಾವಯ್ಯ ನೀವು?
ಬೇಡ ನಿಮ್ಮ ಊಟ, ಬಾರದೆ ಅಂತ ಊಟ ಮಾಡ್ತೇನೆ ನಾನು.
ಎಂತ ಸಿಟ್ಟು ಹಂಗಾರೆ ಇದು.